Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಮಹಾನ್ ಮಹಾನತಾವಾದಿ ಮಹಾಶರಣ, ಕಲ್ಯಾಣ ರಾಜ್ಯದ ಹರಿಕಾರ ವಿಶ್ವಗುರು ಶ್ರೀ ಬಸವೇಶ್ವರ ಇವರ ವಿಚಾರಗಳು ವಿಶ್ವದ ಮನೆ ಮನ ಮುಟ್ಟಿದರೆ ಮಾತ್ರ ಕಲ್ಯಾಣ ರಾಜ್ಯ ಸಾಧ್ಯ ಎಂದು ಅಖಿಲ ಲಿಂಗಾಯತ ಒಳಪಂಗಡಗಳ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷರಾದ ಶರಣಪ್ಪ ಕೊಟಗಿ ತಿಳಿಸಿದರು. ಇಂದು ಹುಬ್ಬಳ್ಳಿಯಲ್ಲಿ ಅವರು ಮಾತನಾಡಿ, ಮಹಾಮಾನವತಾವಾದಿ ಬಸವಣ್ಣ, ಸಾಂಸ್ಕೃತಿಕ ನಾಯಕ ಬಸವಣ್ಣವರ ಧ್ಯೇಯೋದ್ದೇಶಗಳನ್ನು ತಿಳಿಸಿದರು. ಬಸವೇಶ್ವರ ಜಯಂತಿ ಅಂಗವಾಗಿ ನಗರದ ಗ್ಲಾಸ್ ಹೌಸ್ ಎದುರಿನ ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಂತರ ಮಾತನಾಡಿದರು. ಕನ್ನಡ ನೆಲದ ಮೇಲೆ ಸಮಾಜ ಕಲ್ಯಾಣ ಚಳುವಳಿ ಆರಂಭಿಸಿ ಅನುಭವ ಮಂಟಪದ ಮೂಲಕ ಸರ್ವ ಜನಾಂಗದ ಜನರ ಅಂತರಾತ್ಮದ ಕಣ್ಣು ತೆರೆಸಿದ ವಿಶ್ವಗುರು ಬಸವಣ್ಣನವರು ವಿಶ್ವಧರ್ಮ ಜನರ ಮನೆ ಮನಮುಟ್ಟಲು ಇಂದಿನ ಪ್ರತಿಯೊಬ್ಬ ಲಿಂಗಾಯತ ಪ್ರಯತ್ನಿಸಬೇಕೆಂದು ಶರಣಪ್ಪ ಕೊಟಗಿ ಕರೆ ನೀಡಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಶೀಘ್ರವೇ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಕೊಡಬೇಕಾದ ಅವಶ್ಯಕತೆ ಇದೆ. ಅಂದಾಗ ಮಾತ್ರ ಬಸವಣ್ಣನವರ ವಚನಗಳು ಮತ್ತು ಲಿಂಗಾಯತ ಧರ್ಮದ ಮಹತ್ವ ಜಗತ್ತಿಗೆ ಲೋಕಪ್ರಿಯ ಆಗುವುದರಲ್ಲಿ ಸಂದೇಹವಿಲ್ಲ ಎಂದು ಶರಣಪ್ಪ ಕೊಟಗಿ ತಿಳಿಸಿದರು. ವೀರಶೈವ ಲಿಂಗಾಯತ ಒಳಪಂಗಡಗಳ ಒಕ್ಕೂಟ ರಾಜ್ಯ ಘಟಕ ಆಶ್ರಯದಲ್ಲಿ 3000 ಮಠದ ಪೂಜ್ಯ ಜಗದ್ಗುರು ಗುರುಸಿದ್ಧರಾಜಯೋಗಿ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದರು. ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ರಾಜಶೇಖರ್ ಮೆಣಸಿನಕಾಯಿ, ಬಂಗಾರೇಶ್ ಹಿರೇಮಠ್, ಉಪಾಧ್ಯಕ್ಷರಾದ ಸುರೇಶ್ ಸವಣೂರು, ನಾಗರಾಜ್ ಕೋಟಗಿ, ಜಿಲ್ಲಾಧ್ಯಕ್ಷರಾದ ಶಂಕರಣ್ಣ ನೇಗಿನಾಳ್ ಹಾಗೂ ಪದಾಧಿಕಾರಿಗಳಾದ ನಂದಕುಮಾರ್ ಪಾಟೀಲ್, MP Shivakumar, PC Kammara, Ravi Hosur, VG Patil, Veeranna Neeralagi ಸೇರಿದಂತೆ ಗಣ್ಯರು, ಗುರಿಯರು ಈ ಸಂದರ್ಭದಲ್ಲಿ ಹಾಜರಿದ್ದರು.